ಕನ್ನಡ ಕನ್ನಡ ಅಂತ ಹೇಳ್ಬಿಟ್ಟು ನಾವು ಇಷ್ಟೆಲ್ಲ ಹೋರಾಟ ಮಾಡ್ತಾ ಇದ್ದೀರಾ. ಅದ್ರ ಜೊತೆಗೆ ಏನಂದರೆ ಬೆಂಗಳೂರಲ್ಲಿ ಕನ್ನಡ ಮಾತಾಡೋಕೆ ಹೋದ್ರೆ ಕನ್ನಡ ಬರಲ್ಲ, ಹಿಂದಿ ಮಾತಾಡಿ ಅನ್ನೋ ಒಂದು ಕೆಲವು ಹಿಂದಿ ವಾಲಗಳಿದ್ದಾರೆ ಸರ್.
ಸರ್, ಇವತ್ತು ಕರ್ನಾಟಕದಲ್ಲಿ ಆಗಲಿ ಬೆಂಗಳೂರಲ್ಲಿ ಕನ್ನಡ ಉಳಿದಿದೆ, ಬೆಳೆದಿದೆ. ಕನ್ನಡ ಪರ ಸಂಘಟನೆ ದಿನನಿತ್ಯ ಪೊಲೀಸ್ ಇಲಾಖೆ ಯಾವ ರೀತಿ ಕಾರ್ಯನಿರ್ವಹಿಸುತ್ತೋ ಅದೇ ರೀತಿ ಕನ್ನಡ ಪರ ಸಂಘಟನೆಗಳು ಕನ್ನಡಕ್ಕಾಗಿ ದುಡಿತಾ ಇದ್ದೀವಿ, ಆಯ್ತಾ? ಇದನ್ನ ದಿನನಿತ್ಯ ಒಂದಲ್ಲ ಒಂದು ಹೊರರಾಜ್ಯದಿಂದ ಬಂದು ಕೆಲವರು ಕಿಡಿಗೇಡಿಗಳು, ಪರೋಡಿಗಳು ತಮ್ಮ ಸುಖಕ್ಕಾಗಿ ಕನ್ನಡನ ಇಲ್ಲಿ ಹಾಳು ಮಾಡೋಂಥ ಕೆಲಸನ ಹೊರ ರಾಜ್ಯದಲ್ಲಿ ಬಂದಂಥ ಕೆಲವರು ಮಾಡ್ತಾವ್ರೆ. ಒಂದಲ್ಲ ಎರಡಲ್ಲ, ತಿನ್ನಕ್ಕೆ, ಕುಡಿಯೋಕ್ಕೆ, ಪೊಬ್ಬುಗೆ, ಮಜಾ ಮಾಡೋಕ್ಕೆ ಕರ್ನಾಟಕ ಬೇಕು, ಬೆಂಗಳೂರು ಬೇಕು, ಐಷಾರಾಮಿ ಜೀವನ ಮಾಡೋಕ್ಕೆ ಇಂಥದಕ್ಕೆಲ್ಲ ಬೇಕು, ಕನ್ನಡ ಬೇಡ. ಇದನ್ನ ನಮ್ಮಲ್ಲಿ ಬೆಂಗಳೂರಲ್ಲಿರುವಂಥ ಲೋಕಲ್ ಅವರು ಉತ್ತರ ಕರ್ನಾಟಕದವ್ರಿಗೆ ಕೆಲಸ ಕೊಡೋದು ಬಿಟ್ಬಿಟ್ಟು ಹೊರ ರಾಜ್ಯದವ್ರು ಕರ್ಕೊಂಬಂದ್ಬಿಟ್ಟು ಅಲ್ಲಿಂದ ಕರ್ಕೊಂಬಂದು ಕಮ್ಮಿ ರೇಟ್ಗೆ ಕರ್ಕೊಂಬಂದ್ಬಿಟ್ಟು ಇಲ್ಲಿ ಸಂಬಳ ಕೊಟ್ಕೊಂಡು ಕೆಲಸ ಮಾಡ್ತಾರೆ. ಅವ್ರಿಗೆ ಇಲ್ಲಿಂದ ಸಂಬಳ ಬೇಕು, ಕನ್ನಡ ಬೇಡ. ಎಲ್ಲೋ ಎಲ್ಲೋ ನಾವೇ ಹಿಡಿತಾ ಇದ್ದೀವಿ, ನಾವೇ ಅವಕಾಶ ಕೊಡೋದು, ಕೆಲಸ ಇದೆ ಬಾ ಅಂತ ಕರೆಯೋದು. ಕನ್ನಡ ಮಾತಾಡಿದ್ರೆ ನಾವು ದ್ವೇಷಿಸ್ತಾ ಇದೀವಿ ಅವ್ರಿಗೆ ಕನ್ನಡ ಮಾತಾಡೋ ಅಂದ್ಬಿಟ್ಟು. ಅದರಿಂದ ನಮ್ಮವ್ರು ಎಚ್ಚೆತ್ಕೊಂಡು ಈ ನಮ್ಮ ಮಕ್ಕಳು ಕನ್ನಡ ಮಾತಾಡಿಲ್ಲ ಅಂದ್ರೆ ಕೆಲಸದಿಂದ ತೆಗಿಬೇಕು. ಪೊಲೀಸವರು ಏನು ಈ ದಾಂಧಲೆ ಮಾಡುವಂಥ ಹೊರರಾಜ್ಯದವ್ರ ಮೇಲೆ ಕೇಸು ಮಾಡಿ FIR ಮಾಡಿದ್ಮೇಲೆ ಅವ್ರು ಕೆಲಸ ಮಾಡೋಂಥ ಜಾಗಕ್ಕೆ ಕಳ್ಸಿಕೊಟ್ಟು ಕೆಲಸದಿಂದ ತೆಗೆಸಿ ನಾವು ಅವ್ರ ರಾಜ್ಯಕ್ಕೆ ಕಳ್ಸೋಂಥ ಕೆಲಸನ ಸರ್ಕಾರಗಳು ಮಾಡಬೇಕು, ಪೊಲೀಸ್ ಇಲಾಖೆ ಮಾಡಬೇಕು. ಈಗ ಮಾಡಿದ್ರೆ ಮಾತ್ರ ಕನ್ನಡನ ನಾವು ಉಳ್ಸೋಕ್ಕಾಗೋದು. ಯಾರು ನಾವು ಎಲ್ಲೇ ಏನಾದ್ರೂ ನಾವು ದೌರ್ಜನ್ಯ ನಾವು ಹೋಗಿ ನಿಂತೀವಿ, ಖಂಡಿಸ್ತೀವಿ, ಹೋರಾಟ ಮಾಡ್ತೀವಿ. ಅದನ್ನ ಚಾಲ್ತಿಗೆ ತಗೊಂಬರೋಂಥ ಕೆಲಸನ ಸರ್ಕಾರದ ಮೇಲೆ ಇರುತ್ತೆ, ಪೊಲೀಸ್ ಅಧಿಕಾರಿಗಳ ಮೇಲೆ ಇರುತ್ತೆ. ಇವರು ಎಚ್ಚೆತ್ಕೊಂಡ್ರೆ ಇಮಿಡಿಯೇಟ್ಲಿ ಪ್ರತಿಯೊಂದೂ ಅನುಕೂಲ ಆಗುತ್ತೆ ಅನ್ನೋ ಕೇಳೋಕೆ ಇಚ್ಛೆ ಮಾಡ್ತೀನಿ ಸರ್.
ಸರ್, ಈಗ ಜನಸಾಮಾನ್ಯರಿಗೆ ಕನ್ನಡ ಮಾತಾಡಿ, ಹಿಂದಿ ಮಾತಾಡಿ, ಹಿಂದಿ ಮಾತಾಡಿ ಅಂತ ಅನ್ನೋದ್ರಲ್ಲಿ ಏನೋ ಅಂತಾರೆ ಬಿಡಿ, ಅದು ಪೊಲೀಸರಿಗೆ ಎದುರುವಾದಿಸಿ ಹಿಂದಿ ಹಿಂದಿ ಅಂತ ಹೇಳ್ಬಿಟ್ಟು ಹಿಂದಿ ಹೇರಿಕೆ ಜಾಸ್ತಿ ಆಗ್ತದೆ.
ಹಾಂ, ಇವ್ರಿಗೆ ಸೊಕ್ಕು ಜಾಸ್ತಿ ಆಗಿದೆ ಈ ಕರ್ನಾಟಕದ್ದು. ಏನಂದ್ರೆ ಕೈಲಾಗಿಲ್ದರು ಕೂಡ ಈ ನಾಡಿಂದು ಈ ಭೂಮಿ ಹೆಜ್ಜೆ ಹಾಕಿದ ತಕ್ಷಣ ಅದಕ್ಕೆ ತಾಕತ್ತು ಬಂದ್ಬಿಡುತ್ತಂತೆ. ಕರ್ನಾಟಕದ ನೆಲ ಆ ರೀತಿ ಇದೆ, ಬೆಂಗಳೂರು ನೀರು ಹಂಗಿದೆ, ಊಟ ಹಂಗಿದೆ, ಸವಲತ್ತು ಹಂಗಿದೆ. ಈ ನನ್ನ ಮಕ್ಕಳಿಗೆ ಸೊಕ್ಕು ಬರೋಕ್ಕೆ ಅವ್ರವ್ರಲ್ಲಿ ತಿನ್ನಕ್ಕೆ ಅನ್ನ ಇರಲ್ಲ, ಕುಡಿಯೋಕೆ ನೀರಿರಲ್ಲ. ಇಲ್ಲಿ ಎಲ್ಲ ಸೌಕರ್ಯ ತಗೊಂಡು ಸೊಕ್ಕೆ ಎದುರಾಳುತ್ತೆ ಅವ್ರಿಗೆ. ಆಗ ಏನಾಗುತ್ತೆ ಅಂದ್ರೆ ಮೊದಲು ಅವ್ರ ಇವ್ರ ಮೇಲೆ ದೌರ್ಜನ್ಯಗಳು ಮಾಡ್ತಾ ಇದ್ರು. ಇವಾಗ ಅಲ್ಲಿ ಸುತ್ಕೊಂಡು ಇಲ್ಲಿ ಸುತ್ಕೊಂಡು ಡೈರೆಕ್ಟ್ ಪೊಲೀಸ್ ಇಲಾಖೆ ಮೇಲೆ ಕೈ ಮಾಡೋಂಥದ್ದು, ಮನ ಬಂದಂತೆ ಮಾತಾಡೋ ಮಟ್ಟಕ್ಕೆ ಬಂದವ್ರಂದ್ರೆ ಇನ್ನು ಯಾವ ಮಟ್ಟಕ್ಕೆ ಇವ್ರಿಗೆ ಸೊಕ್ಕು ಬಂದಿದೆ, ಆ ರೀತಿ ಇವರು ಇಲ್ಲಿ ಜೀವನ ಮಾಡ್ತಾರೆ ಅಂತ ತಿಳ್ಕೊಳ್ಳಿ. ಇವತ್ತು ನಾವು ಹೋಗೋ ರಾಜ್ಯದಲ್ಲಿ ಬಾಳೆ ಬಿಚ್ಚಕ್ಕಾಗತ್ತೆ ಅನ್ಕೊಂಡಿದೀವ? ಇಲ್ಲ. ಇವ್ರು ಬಂದು ಇಲ್ಲಿ ಬಾಳೆ ಎಷ್ಟು ಬಿಚ್ತಾರಂದ್ರೆ ಇದರಿಂದ ರಾಜಕೀಯ ವ್ಯಕ್ತಿಗಳ ಕೈವಾಡಗಳಿದೆ. ಅವ್ರಿಗೆ ನಮ್ಗೆ ಯಾರು ಸಾಥ್ ಕೊಡ್ತಾರಲ್ಲ, ಇವ್ರಿಗೆ ಇವ್ರ ಲೆವೆಲ್ ಹೆಂಗಿದೆ ಅಂದ್ರೆ, ಈ ಹಿಂದಿಗಳವ್ರು ಅವ್ರಿಗೆ ಸೆಂಟ್ರಲ್ ಲೆವೆಲ್ ಫೋನ್ಗಳು ಬರ್ತವೆ. ಆ ಮಟ್ಟದಲ್ಲಿ ಇವ್ರು ಸಾಥಿದೆ. ಇವ್ರದ್ದು ಕಮ್ಯುನಿಟಿ ಆ ರೀತಿ ಫಾಸ್ಟ್ ಇದ್ದಾರೆ, ನಮ್ದ್ರಲ್ಲಿ ಇರಲ್ಲ. ನಾವೇನಾರ ಮಾಡಕ್ ಹೋದ್ರೆ ನಮ್ಮ ಮೇಲೆ ಹೇಳ್ತಾರೆ ದೌರ್ಜನ್ಯಗಳು ಹಂಗೆ ಹೆಂಗಂತಂದ್ರೆ ಕನ್ನಡ ಪರ ಹೋರಾಟಗಳ ಮೇಲೆ. ಈಗ ಇವ್ರು ದೌರ್ಜನ್ಯ ಮಾಡ್ತಾರಲ್ಲ, ಇವ್ರಿಗೆ ಯಾವ ರೀತಿ ಸದೆ ಹೊಡಿಬೇಕಂತ ನೀವು ತಿಳ್ಕೊಂಡು ಹೇಳೋಣ. ಇದು ನಾವು ಕಣ್ಸಕ್ ಹೋದ್ರೆ ನಮ್ಮನ್ನ ರೌಡಿಗಳ ಥರ ನೀವು ಬಿಹೇವ್ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಇವ್ರು ಮಾಡೋದು ಯಾವ ರೀತಿ? ಒಂದು ಮಹಿಳಾ PSI ಮೇಲೆ ಈ ರೀತಿ ಅವಾಚ್ಯ ಶಬ್ದಗಳಿಂದ ಮಾತಾಡ್ತಾನಂದ್ರೆ ಇವ್ರಿಗೆ ಎಷ್ಟು ಸೊಕ್ಕಿರ್ಬೇಕು. ಇವ್ರಿಗೆ ಬಾಲ ಕಟ್ ಮಾಡಬೇಕು, FIR ಮಾಡಬೇಕು, ಹೊರ ರಾಜ್ಯಕ್ಕೆ ಪಾರ್ಸಲ್ ಮಾಡ್ತಾ ಇರ್ಬೇಕು. ಇಲ್ಲಿ ಇಟ್ಕೊಳಕ್ಕೆ ಇವ್ರಿಗೆ ಯಾವುದೇ ರೀತಿ ನೈತಿಕತೆ ಇರಲ್ಲ, ಇರಬಾರ್ದು ಇವರು. ಅದನ್ನ ಬಿಟ್ಬಿಟ್ಟು ನಾವೇನ್ ಮಾಡ್ತೀವಿ ಅಂದ್ರೆ, ಕನ್ನಡಿಗರು ಏನೇ ಆಗಲಿ ನಮ್ಮ ಮೇಲೆ ಶಾಂತಿ ಶಾಂತಿ ನಾವು ಶಾಂತಿ ಇರಲ್ಲ, ಹೋರಾಟಗಾರರು ತಪ್ಪಾಟ ಕಲಿಸ್ತೀವಿ. ಸರ್ಕಾರಗಳು ಪೊಲೀಸ್ ಇಲಾಖೆ ಇದ್ರ ಮೇಲೆ ತೀವ್ರವಾಗಿ ಇವ್ರ ಮೇಲೆ ಒಂದು ಕಣ್ಣಿಕ್ಕಿರ್ಬೇಕು. ಸಣ್ಣದೊಂದು ಬಾಲ ಬಿಚ್ಚದನ್ನ FIR ಮಾಡಿ ಜೈಲಿಗೆ ಕಳಿಸ್ಬೇಕು, ಬಂದ ಮೇಲೆ ಊರಿಗೆ ಕಳಿಸ್ತಾ ಇರ್ಬೇಕು. ಆ ರೀತಿ ಮಾಡಿದ್ರೆ ಎಲ್ಲ ಹೊರರಾಜ್ಯದ ಬಂದರು ಬಾಲ ಮುಚ್ಕೊಂಡಿರ್ತಾರೆ. ಕೆಲವರಲ್ಲಿ ಪರೋಡಿಗಳು, ಕುಡುಕರು ಸಂಜೆ ಆತಾನೆ ಇವರು ರೋಡಿಸಮ್ಗಳು ಮಾಡ್ತಾರೆ. ಬೆಳಗ್ಗೆ ಕೆಲ್ಸಗಳಿಗೆ ಹೋಗೋದು, ಸಂಜೆ ಕುಡಿದ್ಬಿಟ್ಟು ಅವಾಚ್ಯ ಶಬ್ದಗಳಿಂದ ರೋಡ್ಗಳಲ್ಲಿ ನಾನ್ಸೆನ್ಸ್ ಮಾಡ್ತಾರಲ್ಲ, ಇಂಥವ್ರನ್ನೆಲ್ಲ ಎತ್ಕೊಂಡು ಸದೆ ಬಡಿಯಂಥ ಕೆಲಸನ ಪೊಲೀಸ್ ಇಲಾಖೆ ಮಾಡಬೇಕು. ಇಲ್ಲಾಂದ್ರೆ ನಮ್ಗೆ ಹೇಳಿ ಹೋರಾಟಗಾರರಿಗೆ, ಅದು ನಾವು ಮಾಡ್ತೀವಿ, ಅದಕ್ಕೂ ನಾವು ಸಿದ್ಧರಾಗಿದ್ದೀವಿ ಈ ನಾಡು ನುಡಿ ಕಾಪಾಡೋಂಥ ಇದರಲ್ಲಿ.
ಸರ್, ಇದು ಇದು ಯಾಕೆ ಹೀಗಾಯ್ತು ಅಂತ, ನಮ್ಮ ಕರ್ನಾಟಕ ಬೆಂಗಳೂರಲ್ಲಿ ಯಾಕೆ ಹೀಗಾಯ್ತು ಅಂತ?
ಸರ್, ಬೆಂಗಳೂರಲ್ಲಿ ಏನಾಗಿದೆ ಗೊತ್ತಾ? ಒಬ್ಬ ಈಗ ಬೆಂಗಳೂರಲ್ಲಿ ಜಾಸ್ತಿ ಏನಕ್ಕೆ ವಲಸೆ ಬರ್ತಾರಂದ್ರೆ, ಇಲ್ಲಿ ಉತ್ತರ ಕರ್ನಾಟಕದಲ್ಲಿರುವಂಥ ಕೆಲಸದವ್ರಿಗೆ ಕೆಲಸಗಳು ಕೊಡಲ್ಲ ಇವರು. ಇವ್ರಿಗೆ ಕಮ್ಮಿ ಬಜೆಟಲ್ಲಿ ಕೆಲಸ ಮಾಡಬೇಕು. ಇವಾಗ ಉತ್ತರ ಕರ್ನಾಟಕದಲ್ಲಿ ಇಲ್ಲಿ ಬರ್ತಾರೆ, ಅವ್ರಿಗೊಂದು 20,000 25,000 ರೂಪಾಯಿ ಕೊಡಬೇಕಾಗತ್ತೆ. ಇವ್ರು ಹಿಂದಿಯವ್ರನ್ನ ಕರ್ಕೊಂಬಂದು 12,000 ರೂಪಾಯಿ ಕೊಟ್ಬಿಟ್ಟು ರೂಮು, ಊಟ ಇಂಥವೆಲ್ಲ ವಸತಿ ಮಾಡ್ಕೊಡ್ತಾರಲ್ಲ, ಇಂಥ ವಸತಿ ಮಾಡ್ಕೊಡೋದ್ರಿಂದ ಅವ್ರು ಬಂದು ಇಲ್ಲಿ ಪಡ್ಕೊಂಡು ಇಲ್ಲಿ ಜೀವನ ಮಾಡ್ಕೊಂಡು ಹೋಗ್ತಾವ್ರೆ. ನಾವು ಕರ್ನಾಟಕದಲ್ಲಿ ಕೆಲಸಗಳು ಕನ್ನಡಿಗರಿಗಿಲ್ಲ ಅಲ್ವಾ? ಕನ್ನಡಿಗರಿಗಿಲ್ಲ ಕೆಲಸ. ಯಾರ ಕೆಲಸ ಅಂದ್ರೆ ಉತ್ತರ ಭಾರತೀಯವ್ರಿಗೆ ಅಂಥವ್ರು ಕರ್ಕೊಂಬಂದು ಕೆಲಸ ಕೊಡ್ತೇವೆ ದುಡ್ಡು. ಇವತ್ತು ನಾವು ಅನುಭವಿಸ್ತಾ ಇರೋದು ನಮ್ಮಿಂದಾನೆ. ಇವಾಗ ನಾನು ಅವ್ರ ಸಹಕಾರ ಕೊಡಲ್ಲ, ಕನ್ನಡಿಗರು ಕೊಡ್ತೀನಿ. ಪಕ್ಕದಾಗಿರೋನಿಗೆ ದುಡ್ಡು ಕಮ್ಮಿ ಕೊಡಬೇಕು, 10 ಜನನ ಹೊರರಾಜ್ಯದಿಂದ ಕರ್ಕೊಂಬಂದು ಕೆಲ್ಸಕ್ಕೆ ಇಟ್ಕೊಂತಾನೆ. ಈ ರೀತಿ ತಮ್ಮ ತಮ್ಮ ಬೇಳೆ ಬೇಯಿಸ್ಕೊಳಕ್ಕೋಸ್ಕರ ಇವತ್ತು ಕನ್ನಡದ ಇಂಥ ಹೀನಿಯ ಸ್ಥಿತಿಗೆ ಹೋಗೋಂಥ ಪರಿಸ್ಥಿತಿ ಬಂದಿದೆ. ಆ ಪರಿಸ್ಥಿತಿ ನಾವು ಬಿಡಲ್ಲ, ಕನ್ನಡ ಪರ ಹೋರಾಟಗಾರರು ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಏನೆಲ್ಲ ಮಾಡ್ಬೋದು ಇದನ್ನ ತಪ್ಸಕ್ಕೆ, ನಮ್ಮ ಕನ್ನಡ ಉಳಿಬೇಕು ಅಂದ್ರೆ ಏನೋ ಮಾಡ್ಬೋದು?
ತಪ್ಸಕ್ಕೆ ಏನಿಲ್ಲ ಸರ್, ಪ್ರತಿಯೊಬ್ರು ಇಲ್ಲಿ ಯಾರು ಕೆಲಸ ಮಾಡ್ತಾರೋ ಅವು ಪ್ರತಿಯೊಬ್ಬರು ಪೊಲೀಸು ಕಣ್ಗಾವಲಲ್ಲಿ ಇರಬೇಕು. ಎಲ್ಲೇ ಯಾರೇ ಹಿಂದಿಗಳಾಗಿರ್ಬೋದು, ಹೊರರಾಜ್ಯ ದೌರ್ಜನ್ಯಗಳಾದಾಗ ಅವ್ರ ಮೇಲೆ FIR ಮಾಡೋದಿರ್ಬೋದು. FIR ಮಾಡಿದ್ಮೇಲೆ ಅವ್ರ ಮೇಲೆ ಒಂದು ಕಣ್ಣಿಟ್ಟಿರ್ಬೇಕು. ಒಂದು FIR ಆದ್ಮೇಲೆ ಜೈಲಿಗೆ ಕಳಿಸ್ಬೇಕು, ಇನ್ನೊಂದ್ಸರಿ ಏನಾರ FIR ಹೊರ ರಾಜ್ಯಕ್ಕೆ ಕಳಿಸ್ಬೇಕು. ಆ ಮಟ್ಟದಲ್ಲಿ ಬಂದ್ಬಿಟ್ರೆ ತಗ್ಗಿ ಬಗ್ಗಿ ಇಲ್ಲಿಗೆ ಬೆಲೆ ಕೊಟ್ಟಿರ್ತಾರೆ. ಇಲ್ಲಾಂದ್ರೆ ನಾವು ದಿನನಿತ್ಯ ಅವ್ರು ಶೋಷಣೆ ಮಾಡ್ತಾ ಇರ್ತೇವೆ, ನಾವು ದಿನನಿತ್ಯ ವಿಡಿಯೋಗಳು ಮಾಡ್ತಾ ಇರ್ತೀವಿ, ದಿನನಿತ್ಯ ಹೋರಾಟ ಮಾಡ್ತಾ ಇರ್ತೀವಿ, ಅಲ್ಲೋಗಿ ನಿಲ್ಲಿಸ್ತೇವೆ, ದಿನ ಇದೇ ಕೆಲಸನ. ಸೂಕ್ಷ್ಮ ಕಾನೂನಲ್ಲಿ ಇವ್ರಿಗೆ ತಕ್ಕಪಾಠ ಕೊಟ್ರೆ ಬಾಳ ಕಟ್ ಮಾಡೋ ತಕ್ಕ ಮಟ್ಟಕ್ಕೆ ಇರ್ತಾರೆ ಅನ್ನೋ ಕೇಳಕ್ಕೆ ಇಚ್ಛೆ ಪಡ್ತೀನಿ.
ಈಗ ಕನ್ನಡ ಪರ ಅಥವಾ ಕನ್ನಡಕ್ಕೆ ಒಂದು ಪರ ಹೋರಾಟ ಮಾಡಿದ್ರೆ FIR ಹಾಕೋದಾಗಿರ್ಬೋದು, ಜೈಲಿಗೆ ಕಳ್ಸೋದಾಗ್ಲಿ, ಈ ರೀತಿ ಕೆಲ ಚಟುವಟಿಕೆಗಳು.
ಸರ್, ಕನ್ನಡ ಪರ ಹೋರಾಟಗಾರರಿಗೆ ಇವತ್ತು ನಿನ್ನೆ ಏನೋ ಕೇಸ್ ಆಗ್ತಾ ಇಲ್ಲ. ಪ್ರತಿ ಒಂದು ಹೋರಾಟದಲ್ಲೂ ನಮ್ಮನ್ನೇ ಬಂಧಿಸ್ತಾರೆ, ಕೇಸ್ ಹಾಕ್ತಾರೆ, ಸ್ಟೇಷನ್ ಬಿಲ್ ಕಟ್ ಕಳಿಸ್ತಾರೆ. ಇನ್ನೂ ಜಾಸ್ತಿ ಆದರೆ ನಮ್ಮ ಜೈಲಿಗೆ ಕಟ್ತಾರೆ, ನಾವು ಮುಗಿಸ್ಕೊಂಡು ಬರ್ತೀವಿ. ನಾವು ಇಷ್ಟು ಮಾಡ್ತಾ ಇದೀವಿ ಅಂತ ಹೇಳಿದ್ಮೇಲೆ ಇದು ನಾವೇನಕ್ಕೆ ಮಾಡ್ತಾ ಇದೀವಿ? ನಾವು ನಮ್ಮ ಮೇಲೆ ಕೇಸ್ ಹಾಕೊಂಡು ಮಾಡೋಂಥದ್ದು ಕೆಲಸ ಏನಿದೆ? ಇಂಥವ್ರಿಂದ ತಾನೇ, ಹೊರ ರಾಜ್ಯದವರಿಂದ ತಾನೇ. ಅದನ್ನು ನೀವೇ ಅವ್ರಿಗೆ ಬೆಂಡೆತ್ರಿ. ಎಲ್ಲಿ ಇವರು ಶೋಷಣೆ ಮಾಡ್ತಾರೆ, ಎಲ್ಲಿ ಪೊಲೀಸ್ ಇಲಾಖೆ ಮೇಲೆ ಧ್ವನಿ ಎತ್ತಲ್ಲ, ನೀವೇ ಅವರು ಹುಟ್ಟಾಡಿಸಿದ್ರೆ ನಾವು ಬರೋಂಥ ಅವಶ್ಯಕತೆ ಇರಲ್ಲ. ನೀವೇ ಮಾಡಿಬಿಡಿ. ನಾವು ಬಂದು ಅಲ್ಲಿ ನ್ಯಾಯ ಕೇಳಿ ಇನ್ನೊಂದು ಇನ್ನೊಂದು ಆಗಿ ನಮ್ಮ ಮೇಲೆ ನೀವು ಕೇಸ್ ಹಾಕೋ ಬದಲು ತಪ್ಪೋಡ್ದವ್ರಿಗೆ ನೀವೇ ಶಿಕ್ಷೆ ಕೊಟ್ಬಿಟ್ರೆ ನಾವು ಬರೋಂಥ ಕೆಲಸ ಇರಲ್ಲ ಅನ್ನೋ ಕೇಳೋಕೆ ಇಚ್ಛೆ ಪಡ್ತೀನಿ. ಆದರೆ ಹೋರಾಟಗಾರರು ಇವತ್ತೆಲ್ಲ ನಾಳೆ ಹೋರಾಟ ಮಾಡ್ತಾನೆ ಇರ್ತೀವಿ. ನಾವು ಎಷ್ಟೇ ಕೇಸ್ ಬಿದ್ರೂ ಅದೊಂಥರ ತಾಯಿ ಆಶೀರ್ವಾದ ಅನ್ನೋದದ, ಯಾರೋ ಭುವನೇಶ್ವರಿ ತಾಯಿ ಆಶೀರ್ವಾದ ಇದ್ದಂಗೆ ನಮಗೆ ಕೇಸುಗಳು. ಅದರಿಂದ ಯಾವುದೇ ಕೇಸ್ಗಾಗಲಿ ಯಾವುದೇ ಇದಕ್ಕೆ ನಾವು ಒತ್ತಡಕ್ಕೆ ಮಣಿಯಲ್ಲ. ನಮ್ಮ ನ್ಯಾಯಕ್ಕಾಗಿ, ಈ ನಾಡುನುಡಿಗಾಗಿ ಹೋರಾಟ ಸದಾ ಮಾಡ್ತಾ ಇರ್ತೀವಿ ಅನ್ನೋ ಕೇಳಕ್ಕೆ ಇಚ್ಛೆ ಪಡ್ತೀನಿ ಸರ್.